ದಲಿತರ ಹಣವನ್ನ ಗ್ಯಾರಂಟಿಗಳಿಗೆ ಬಳಸೋದಿದೆಯಲ್ಲ, ಇದು ನಮಗೆ ವಿರೋಧ ಇದೆ ಅಂತ ಹೇಳಿ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸರ್ಕಾರ ಇವರ ಅಂದ್ರೆ ಸರ್ಕಾರ ಕೂಡ ತಿರುಗಿ ಬೀಳ್ತಾ ಇದೆ, ದಲಿತ ಸಂಘಟನೆಗಳ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾ ಇದೆ. ದಲಿತರ ಮೀಸಲು ಹಣವನ್ನ ಗ್ಯಾರಂಟಿಗಳಿಗೆ ಬಳಕೆ ಮಾಡೋದಕ್ಕೆ ನಮ್ಮ ವಿರೋಧ ಇದೆ. ನಮ್ಮ ಸಮುದಾಯಕ್ಕೆ ಈ ಹಣ ಹೇಗೆ ಬಳಕೆ ಆಗುತ್ತೆ ಅನ್ನೋದರ ದಾಖಲೆಯನ್ನು ಸರ್ಕಾರ ಕೊಡಬೇಕು. ನಮ್ಮ ಸಮಾಜದ ಹಣವನ್ನ ನಮಗೆ ಮೀಸಲಿಡಬೇಕು. ನಮ್ಮ ಕಲ್ಯಾಣಕ್ಕೆ ಅಂತ ಮೀಸಲಾಗಿರುವ ಹಣ ಬೇರೆಯದಕ್ಕೆ ಬಳಕೆ ಆಗಬಾರ್ದು. ಸರ್ಕಾರಕ್ಕೆ ಆವತ್ತು ಕಲ್ಯಾಣ ಕಾರ್ಯ ಕೈಗೊಂಡಿದ್ದಕ್ಕೆ ನಾವು ಬೆಂಬಲ ಸೂಚನೆ ಕೊಟ್ಟಿದ್ವಿ, ಆದರೆ ಇದು ನಮ್ಮದೇ ಹಣವನ್ನ ನಮಗೆ ಕೊಟ್ಟು ಫ್ರೀ ಅಂದ್ರೆ ಹೆಂಗೆ? ಟಿ ಫೈವ್ ಜೊತೆ ತಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಾರೆ ದಲಿತ ಸಂಘಟನೆಯ ಮಹಾ ಒಕ್ಕೂಟದ ನಾಯಕ ಮಾವಳ್ಳಿ ಶಂಕರ್ ಮತ್ತು ಇಂದೂಧರ್ ಹೊನ್ನಾಪುರ.
ಟಿ ಎಸ್ ಪಿ ಹಣದ ದುರ್ಬಳಕೆ ವಿಚಾರ ಹಾಗೆ ಗ್ಯಾರಂಟಿ ಯೋಜನೆಗಳಿಗೆ ದಲಿತ ಸಮುದಾಯಕ್ಕೆ ಮೀಸಲಾಗಿಟ್ಟಿರುವ ಹಣವನ್ನು ಬಳಕೆ ಮಾಡುತ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಮ್ಮೊಂದಿಗೆ ಆ ನಾಯಕರೆಲ್ಲರೂ ಇದ್ದಾರೆ. ಮೊದಲನೇದಾಗಿ ಮಾವಳ್ಳಿ ಶಂಕರ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಈ ವಿಚಾರವಾಗಿ ಏನು ಹೇಳ್ತಾರೆ ಅನ್ನೋ ಕೇಳೋಣ. ಸರ್ ನಮಸ್ತೆ. ಸರ್, ಅಂದ್ರೆ ಈಗ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣ ಬಳಕೆ ಮಾಡ್ತಿದೆ ಅನ್ನುವಂತಹ ಪ್ರಮುಖ ವಿಚಾರ ಮುಂದಿಟ್ಟುಕೊಂಡು ಸಂಘ ಸಂಸ್ಥೆಗಳ ಜೊತೆಗೆ ಪ್ರಶ್ನೆ ಮಾಡುವಂತಹ ಸನ್ನಿವೇಶವನ್ನು ಕೂಡ ನಿರ್ಮಾಣ ಮಾಡಿಕೊಂಡಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇಲ್ಲ, ಮೊದಲನೇದಾಗಿ ಈ ಕಾಯ್ದೆ ಜಾರಿ ಆಗಬೇಕಾದ್ರೆ ದಲಿತ ಚಳವಳಿಯ ಬಹುದೊಡ್ಡ ಹೋರಾಟ ಕಾರಣ ಅನ್ನೋದನ್ನು ನಾವು ಮರಿಬಾರದು. ಹಾಗಾಗಿ ಇವತ್ತು ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಈ ಒಂದು ಕಾಯ್ದೆಯನ್ನು ಜಾರಿ ಮಾಡಿದ್ರು, ವಿಶೇಷ ಘಟಕ ಯೋಜನೆ. ಇದನ್ನು ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಹಣವನ್ನು ಕಾಯ್ದಿರಿಸಿ ಮಾಡುವಂತಾಗಿ ಎಷ್ಟು ಕುಟುಂಬಗಳು ಈ ಹಣ ಬಳಸ್ಕೊಂಡು ಅವು ಅಭಿವೃದ್ಧಿ ಹೊಂದಿದ್ದಾವೆ, ಬಡತನದಿಂದ ಹೊರಗಡೆ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಸರ್ಕಾರದ ಹತ್ರ ಏನಾದರೂ ಡಾಟಾ ಇದೆಯಾ? ಈ ನಮ್ಮ ಪ್ರಶ್ನೆ. ಜೊತೆಗೆ ಈಗ ಗ್ಯಾರಂಟಿ ಯೋಜನೆಗಳು ಗ್ಯಾರಂಟಿ ಯೋಜನೆಗಳು ಇವರು ಚುನಾವಣೆಗೆ ಕೊಟ್ಟಂಥ ಒಂದು ಘೋಷಣೆ ಅದು. ಹಾಗಾಗಿ ಅವ್ರು ಹೇಳಿದ್ದೇನು ಉಚಿತ ಅಂತ ಹೇಳಿ, ಉಚಿತ ಅಂತ ಹೇಳಿದ್ಮೇಲೆ ಎಸ್ ಸಿ ಎಸ್ ಟಿ ಈ ಹಣವನ್ನು ಡೈವರ್ಷ ತಗೊಳ್ಳೋವಂಥ ಅಗತ್ಯ ಏನಿತ್ತು? ಆಯಿತು, ಒಂದು ವೇಳೆ ತಗೊಂಡ್ರೂ ಕೂಡ ಎಷ್ಟು ಪ್ರಮಾಣದಲ್ಲಿ ತಗೊಂಡಿದ್ದಾರೆ ಇವರು? ಹಾಗಾಗಿ ಇದನ್ನು ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಸೊ ಒಟ್ಟಾರೆ ಏನು ಕಾಯ್ದೆ ಏನು ಹೇಳುತ್ತೆ, ಯಾವುದೇ ಅನ್ಯ ಉದ್ದೇಶಗಳಿಗೆ ಅದನ್ನು ಬಳಸಬಾರದು ಅಂತ ಇದೆ. ಇವತ್ತಿಗೂ ಎಷ್ಟೋ ಮಕ್ಕಳಿಗೆ ಹಾಸ್ಟ್ಲ್ಗಳಿಲ್ಲ, ಎಷ್ಟೋ ಈವನ್ ಪ್ರೈಸ್ ಮನಿನೂ ಕಡಿತ ಮಾಡ್ತಾ ಇದ್ದಾರೆ. ಈ ರೀತಿ ಸರ್ಕಾರ ಹೇಳೋದು ಒಂದು ಮಾಡೋದೊಂದು ಮಾಡ್ತಾ ಇದೆ. ಆದರೆ ಇದನ್ನು ನೋಡಿಕೊಂಡು ನಮ್ಮ ಮಂತ್ರಿಗಳು ಕೂಡ ಒಂದು ರೀತಿಯಲ್ಲಿ ಮೌನ ಮಾಡ್ ಮೌನವಾಗಿರೋದು ತೀರಾ ಖಂಡನೀಯ. ಇಲ್ಲದೆ ಹೋದರೆ ಸುಮ್ಮನೆ ದುಡ್ಡಿತಿ ದುಡ್ಡು ಇಪ್ಪತ್ತೊಂಬತ್ತು ಸಾವಿರ ಕೊಟ್ಟಿದ್ದೀವಿ, ಮೂವತ್ತು ಸಾವಿರ ಕೊಟ್ಟಿದ್ದೀವಿ ಅಂತ ಹೇಳೋದು, ಹೊರಗಡೆ ಏನಾಗ್ತಾ ಇದೆ ಬೇರೆ ಬೇರೆ ಸಮುದಾಯಗಳಿಗೆ ಒಂದು ರೀತಿಯಲ್ಲಿ ಏನಪ್ಪ ಇವ್ರಿಗೆ ಇಷ್ಟು ದುಡ್ಡು ಕೊಟ್ಟರು ಕೂಡ ಇವರು ಇನ್ನೂ ತಲುಪ್ತಾ ಇಲ್ವಲ್ಲ ಅನ್ನುವಂಥ ಒಂದು ಸಮಾಜದ ಒಳಗಡೆ ಈ ರೀತಿಯ ಪರಿಶಿಷ್ಟರ ಮೇಲೆ ಒಂದು ರೀತಿಯ ಏನು ಆಕ್ರೋಶ ಬರುವಂಥ ಕೆಲಸಕ್ಕೂ ಸರ್ಕಾರ ಮಾಡ್ತಾ ಇರೋದು ಸರಿಯಲ್ಲ ಇದು.
ಇಂದುತರ್ ಸರ್, ಈಗ ಸರ್ಕಾರದ ಜವಾಬ್ದಾರಿ ಜಾಗದಲ್ಲಿರುವಂತಹ ಸಮಾಜ ಕಲ್ಯಾಣ ಸಚಿವರು ಇದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂದ್ರೆ ಗ್ಯಾರಂಟಿ ಯೋಜನೆಯಲ್ಲಿರುವಂತಹ ದಲಿತ ಸಮುದಾಯಕ್ಕೆ ಈ ಹಣ ಬಳಕೆ ಆಗ್ತಾ ಇದೆ, ಸೆವೆನ್ ಡಿ ಬದಲು ಸೆವೆನ್ ಸಿ ಅನ್ನು ತಂದು ಅವರಿಗೆ ಅವರ ಹಣವನ್ನು ಅವರಿಗೆ ವಿನಿಯೋಗ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅಂದ್ರೆ ಈ ವಿಚಾರಕ್ಕೆ ತಾವು ಸಹಮತಿಯನ್ನು ವ್ಯಕ್ತಪಡಿಸ್ತೀರಾ?
ಸಮಾಜ ಕಲ್ಯಾಣ ಸಚಿವರು ಹೇಳಿರೋ ಮಾತು ಸತ್ಯಕ್ಕೆ ಹತ್ತಿರವಾದ್ದು ಅಲ್ಲ, ಅದು ಯಾವ ರೀತಿಯಿಂದಲೂ ಸಮರ್ಥನೀಯವಾದ್ದು ಅಲ್ಲ. ಯಾಕೆಂದರೆ ಒಂದು ಸಾಮಾನ್ಯ ಕಾರ್ಯಕ್ರಮ ಗ್ಯಾರಂಟಿ ಯೋಜನೆ, ಅದನ್ನು ಯಾರ್ಯಾರಿಗೆ ಮುಟ್ಟಿಸ್ತಾ ಇದ್ದೀವಿ ಅನ್ನೋದಕ್ಕೆ ಇವರೇನು ಸರ್ ಕ್ಯಾಸ್ಟ್ ಸರ್ಟಿಫಿಕೇಟ್ ತೊಗೊಂಡು ಅವ್ರು ಕೊಡಲ್ಲ. ಶಕ್ತಿ ಯೋಜನೆಯಲ್ಲಿ ಬಸ್ ಹತ್ತಾರಪ್ಪ ಮಹಿಳೆಯರು, ಕ್ಯಾಸ್ಟ್ ಸರ್ಟಿಫಿಕೇಟ್ ನೋಡ್ಕೊಂಡು ಬಸ್ ಹತ್ತಾರ ಅವರು. ಯಾವ ಆಧಾರದ ಮೇಲೆ ಎಸ್ ಸಿ ಪಿ ಹಣ ಅವ್ರಿಗೆ ಮುಟ್ತಾ ಇದೆ ಅಂತ ಹೇಳ್ತಾರೆ ಇವರು. ಇದೆಲ್ಲ ಒಂದು ಲೆಕ್ಕ ಕೊಡಬೇಕಲ್ಲ ಅವ್ರು ನಮಗೆ. ಹಾಗಾಗಿ ಇದು ಸಂಪೂರ್ಣ ಜನರಿಗೆ ತಪ್ಪು ದಾರಿಗೆಳೆಯುವಂಥ ಕೆಲಸ ಇದು. ಹಾಗೆ ಈ ಈ ಹಣವನ್ನು ಸಾಮಾನ್ಯ ಕಾರ್ಯಕ್ರಮಕ್ಕೆ ಬಳಸ್ಕೊಳ್ಳೋದನ್ನೇ ದೊಡ್ಡ ಅಪರಾಧ ಅದು. ಹಾಗಾಗಿ ಇದು ಯಾವ ರೀತಿಯಿಂದಲೂ ಸಮರ್ಥನೀಯವಲ್ಲ, ಇದನ್ನು ಮಾಡಬಾರ್ದು. ಯಾರಿಗೆ ಕೊಟ್ಟಿದ್ದೀರಿ ನೀವು? ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ? ಈ ರಸ್ತೆ ಮಾಡಿದ್ದೀರಿ, ಚರಂಡಿ ಮಾಡಿದ್ದೀರಿ, ಇನ್ನೊಂದು ಮಾಡಿದ್ದೀರಿ. ದಲಿತರಿಗೆ ಎಷ್ಟು ಮುಟ್ಟಿದೆ ಅದು? ಯಾರೋ ಸರ್ವೆ ಮಾಡಿಸಿದ್ದೀರ ನೀವು? ನಿಮ್ಮ ಹತ್ರ ಏನು ಅಂಕಿಅಂಶ ಇದೆಯಾ? ಎಲ್ಲವನ್ನೂ ಸುಳ್ಳು ಹೇಳ್ಕೊಂಡು ಮೋಸ ಮಾಡಿಕೊಂಡು ನಿರಂತರವಾಗಿ ಈ ಕೆಲಸವನ್ನು ಮಾಡ್ತಾ ಇರೋದು ಅತ್ಯಂತ ಅನ್ಯಾಯವಾದ್ದು. ದಯವಿಟ್ಟು ಸಮಾಜ ಕಲ್ಯಾಣ ಸಚಿವರು ಆತ್ಮಾವಲೋಕನ ಮಾಡ್ಕೋಬೇಕು. ಈ ರೀತಿ ಜನಗೆ ಜನರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಯಾವ ಕಾರಣಕ್ಕೂ ಅವ್ರು ಮಾಡಬಾರ್ದು ಅಂತ ನಾವು ವಿನಂತಿಯನ್ನು ಮಾಡ್ತೀವಿ. ಇದೇ ಮುಂದುವರೆದ್ರೆ ನಾವು ನಿರಂತರವಾದ ಹೋರಾಟಕ್ಕೆ ನಾವು ರೆಡಿ ಇದ್ದೀವಿ. ಈಗ.
ದಲಿತ ಸಂಘರ್ಷ ಸಮಿತಿಯ ಅಂದರೆ ದಲಿತ ಮಹಾ ಒಕ್ಕೂಟದ ನಾಯಕರುಗಳು ಹೇಳ್ತಿರುವಂತಹ ಮಾತು, ಒಟ್ಟಾರೆ ಸಮುದಾಯದ ಹೆಸರಿಗೆ ಕಳಂಕ ಬರದ ರೀತಿಯಲ್ಲಿ ಸರ್ಕಾರ ನಡೆದುಕೊಳ್ಳಬೇಕು, ಸಮುದಾಯಕ್ಕೆ ಮೀಸಲಾಗಿಟ್ಟಿರುವ ಹಣವನ್ನು ಆ ಸಮುದಾಯದ ಮೀಸಲಿಗೆ ಬಳಸಿಕೊಳ್ಳಬೇಕೇ ಹೊರತು ಬೇರೆ ಕಾರ್ಯಗಳಿಗೆ ಬಳಸಿಕೊಳ್ಳಬಾರದು. ಇದೇ ರೀತಿ ಸರ್ಕಾರ ಮುಂದುವರೆದ ಆದಲ್ಲಿ ಅಲ್ಲಿನ ಸಚಿವರಿಗೆ ಗೆರಾವ್ ಹಾಕುವಂತ ಪ್ರಕ್ರಿಯೆಯನ್ನು ಮಾಡ್ತೇವೆ. ಜೊತೆಗೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗದ ರೀತಿಯಲ್ಲಿ ಹಣದ ಬಳಕೆಯನ್ನ ನೋಡಿಕೊಳ್ಳೋದಕ್ಕೋಸ್ಕರ ಕಾವಲು ಸಮಿತಿಯನ್ನು ರಚನೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಈ ಒಕ್ಕೂಟ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಕ್ಯಾಮರಾ ಪರ್ಸನ್ ನಾಗೇಶ್ ಜೊತೆ ರಾಕೇಶ್, ಟಿವಿ ಫೈವ್, Bengaluru.